ಗ ಮ ಪ ಧ ನಿ ಏಳು ಸ್ವರ ಸ ನಿ ದ ಪ ಮ ಗ ರೇ ಇಳಿಯುವ ಸ್ವರ. ನಮಸ್ಕಾರ. ಶ್ರೀ ಗಾನಗಂಗೆ ಸಂಗೀತ ಪಾಠಶಾಲೆ ಮುಧೋಳ್ ಗುರುಗಳು. ಬಂಧುಗಳೇ, ನಾವು ಸಂಗೀತ ಕಲಿಯೋರಿಗಾಗಿ ಅಭ್ಯಾಸಕ್ಕಾಗಿ ವಿಡಿಯೋಗಳನ್ನ ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಾವು ತಮಗೆಲ್ಲ ಹಾರ್ಮೋನಿಯಂ ಸಪ್ತಕದ ಬಗ್ಗೆ, ಸರಿಗಮಗಳನ್ನ ಯಾವ ರೀತಿ ಬಾರಿಸಬೇಕು, ಅದರ ಜೊತೆ ಧ್ವನಿಯನ್ನು ಯಾವ ರೀತಿ ಕೂಡಿಸಬೇಕು ಅನ್ನೋದಂತ ಎಲ್ಲ ಹೇಳಿದ್ದೆ. ಸರಳೆಗಳನ್ನ ನಿಮಗೆ ನಾನು ಹಾಡಿ ಬಿಡ್ತೀನಿ, ಅದರ ಜೊತೆ ಹಾಡಿ ಕಲಿಯಿರಿ ಅಂತ ಹೇಳಿದ್ದೆ. ಇಂದು ನಾನು ನಿಮಗೆ ಸರಳೆಯನ್ನ ಐದನೇ ಸ್ವರದಿಂದ, ಅಂದರೆ ಎ ಶಾರ್ಪ್ ಕಪ್ 5ರಿಂದ ನಾನು ಸರಳೆಯನ್ನ ನಿಮಗೆ ಹೇಳ್ತಾ ಇದ್ದೇನೆ. ಎಲ್ಲರೂ ನಾ ಅಂದ ಮೇಲೆ ಅದರ ಜೊತೆಯಲ್ಲಿ ಅಂದು ಸಂಗೀತವನ್ನ ಕಲಿಬೇಕು ಅಂತ ಹೇಳ್ತಾ ಈ ಸರಳೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಸ ರೇ ಗ ಮ ಪ ದ ನಿ ಸ. ಸಾ ನಿ ದ ಪ. ಮ ಗ ರೇ ಸ. ಆ. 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 ಸ ಸ ರೇ ಗ ಮ ಪ ದ ನಿ ಸ. ಸಾ ನಿ ದ ಪ ಮ ಗ ರೇ ಸ. ಆ. ಆ. ಸ. ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ಆ. ಆ. ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ಆ. ಆ. ಸ. ಇದರ ಜೊತೆಗೆ ಅಂದು ಎಲ್ಲರೂ ಕಲಿಯಿರಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.